Hi friends, welcome back to Sarvam YouTube Vlogs. ಇವತ್ತು ನಮ್ಮ ಮನೆಯಲ್ಲಿ ಅವಿಲ್ ಅಂತ ಮಾಡಿದರು. ಅವಿಲ್ ಅಂತಂದರೆ ಮಜ್ಜಿಗೆ ಹುಳಿ ಅಂತ ಹೇಳ್ತೇವೆ, ಇಲ್ಲ ಪಳ್ದಿ ಅಂತ ಕೂಡ ಹೇಳ್ತೇವೆ. ಇಲ್ಲಿ ನಾವು ಸಾಕಷ್ಟು ತರಕಾರಿಗಳನ್ನು ಬಳಸಿಕೊಂಡು ಈ ಒಂದು ರೆಸಿಪಿಯನ್ನು ಮಾಡುವಂಥದ್ದು ತುಂಬ ಟೇಸ್ಟಿಯಾಗಿರುತ್ತೆ. ಯಾವ ರೀತಿಯಲ್ಲಿ ಮಾಡೋದಂತ ನಾನಿವತ್ತು ನಿಮಗೆ ತಿಳಿಸಿಕೊಡ್ತೇನೆ. ಮೊದಲನೇದಾಗಿ ನಾವಿಲ್ಲಿ ಗ್ರೈಂಡರನ್ನು ತಗೊಂಡು ಇದಕ್ಕೆ ನಾವು ಅಲಸಂಡೆ ಮತ್ತು ಹಾಗೆಯೇ ಸೌತೆಕಾಯಿಯನ್ನು ಹಾಕ್ತಾ ಇದ್ದೇವೆ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾವು ಬಾಳೆಕಾಯಿಯನ್ನು ಹಾಕ್ತಾ ಇದ್ದೇವೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಟೇಸ್ಟಿ ಆಗಿರುತ್ತೆ. ಹಾಗೆ ಅಷ್ಟೇ ನಮಗೆ ಹೆಲ್ದಿ ಕೂಡ ಹೌದು. ಯಾಕಂತಂದರೆ ನಾವಿಲ್ಲಿ ಸಾಕಷ್ಟು ತರಕಾರಿಗಳನ್ನು ಬಳಸಿದ್ದೇವೆ. ಹಾಗಾಗಿ ನೋಡಿ, ಇವಾಗ ನಾವು ಸುವರ್ಣಗಡ್ಡೆಯನ್ನು ಹಾಕ್ತಾ ಇದ್ದೇವೆ. ಸುವರ್ಣಗಡ್ಡೆಯನ್ನು ನಾವಿಲ್ಲಿ ಹಾಕ್ತಾ ಇದ್ದೇವೆ. ನಂತರದಲ್ಲಿ ನಾವು 1 ಕಪ್ನಾಗುವಷ್ಟು ತೊಗರಿ ಬೇಳೆಯನ್ನು ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೇವೆ. ನೋಡಿ, ಅದನ್ನು ನಾವಿಲ್ಲಿ ಹಾಕ್ತಾ ಇದ್ದೇವೆ. ನಂತರದಲ್ಲಿ ಚಿಟಿಕಿಯಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದೇವೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವಿಲ್ಲಿ ಹಾಕ್ತಾ ಇದ್ದೇವೆ. ಆಮೇಲೆ ಒಂದು ಚಿಕ್ಕದು ನಾವು ಬೆಲ್ಲವನ್ನು ಹಾಕ್ತಾ ಇದ್ದೇವೆ ಟೇಸ್ಟಿಗೋಸ್ಕರ. ನಂತರ ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಹಾಕಿರುವಂತಹ ಉಪ್ಪು ಎಲ್ಲ ಇದಕ್ಕೆ ಹಿಡಿಬೇಕಲ್ವ, ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರದಲ್ಲಿ ನಾವಿಲ್ಲಿ ಮಿಕ್ಸಿಯನ್ನು ತಗೊಂಡು ಅದಕ್ಕೆ 1 ಕಪ್ನಾಗುವಷ್ಟು ಕಾಯಿ ತುರಿಯನ್ನು ಹಾಕಬೇಕು. ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಯಾಕಂತಂದ್ರೆ ಅಷ್ಟೊಂದು ಟೇಸ್ಟಿ ಆಗಿರುತ್ತೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಅರಿಬೇಕು. ನೋಡಿ, ಮತ್ತೆ ಸ್ವಲ್ಪ ನೀರನ್ನು ನಾವು ಇದನ್ನ ಹಾಕ್ಕೊಂಡು ಅರಿಬೇಕಾಗುತ್ತೆ. ನಿಮ್ಗೆ ಗೊತ್ತಾಗುತ್ತೆ ಮಾಡುವಾಗ. ಓಕೆ, ನಂತರದಲ್ಲಿ ನಾವು ಇದಕ್ಕೆ ಹಸಿಮೆಣಸನ್ನು ಹಾಕ್ಕೊಳ್ತಾ ಇದ್ದೇವೆ. ನಿಮ್ಗೆ ಎಷ್ಟು ಖಾರ ಬೇಕಂತ ತಿಳ್ಕೊಂಡು ನೀವಷ್ಟು ಹಸಿಮೆಣಸನ್ನು ಹಾಕ್ಕೊಳ್ಳಿ. ನಂತರದಲ್ಲಿ ನಾವು ಇದಕ್ಕೆ 2 ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇವೆ. ಇದಕ್ಕೆ ಮೇನ್ ಎನ್ನುವಂಥದ್ದು ಜೀರಿಗೆ. ಇದು ಹಾಕಿದ ಮೇಲೇ ನಮ್ಗೆ ಆ ರೆಸಿಪಿ ಎನ್ನುವಂಥದ್ದು ತುಂಬ ಟೇಸ್ಟಿಯಾಗಿ ಬರುತ್ತೆ. ನೆಕ್ಸ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಅರಿಬೇಕು. ನೋಡಿ, ಈ ರೀತಿಯಲ್ಲಿ ಕಾಣಿಸುತ್ತೆ. ಇವಾಗ ನೋಡಿ, ಹೋಳು ಬೇಯ್ತಾ ಬಂತು. ಇನ್ನು ಸ್ವಲ್ಪ ಹೊತ್ತರಲ್ಲಿ ಬೇಯ್ಬೋದು. ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕೂಡ ಟ್ರೈ ಮಾಡಿ ಹೇಗಾಯಿತು ಅಂತ ನನಗೆ ತಿಳಿಸ್ಬೇಕು, ಆಯಿತಾ? ಹಾಗೆ ನನ್ನ ಚಾನಲ್ಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ನಾವು ಹುಣಸೆ ರಸವನ್ನು ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ನಾವು ಗ್ರೈಂಡ್ ಮಾಡಿಕೊಂಡಿರುವಂತಹ ಈ ಮಿಶ್ರಣವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ತುಂಬಾ ಸಿಂಪಲ್ ಆದಂತಹ ರೆಸಿಪಿ.
ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಲೇಬೇಕು. ಹಾಗೆ ನಿಮ್ಮ ಮನೆಯಲ್ಲಿ ಕೂಡ ಯಾವ ರೀತಿ ಮಾಡ್ತಾರೆ ಅಂತ ಕೂಡ ನೀವು ನನಗೆ ತಿಳಿಸ್ಬೋದು. ನೋಡಿ, ಇದಾಗ್ತಾ ಬಂತು, ಒಂದು ಕುದಿ ಬರಬೇಕು ಆಯಿತಾ. ಯಾಕಂತಂದರೆ ಇವಾಗ ಹಾಕಿರುವಂತಹ ನಾವು ಮಸಾಲೆ ಅನ್ನುವಂಥದ್ದು ಎಲ್ಲ ಹೋಳುಗಳಿಗೆ ಹಿಡಿಬೇಕು. ಇದಾದ ನಂತರದಲ್ಲಿ ನಾವು ಒಂದು ಫ್ರೈ ಪ್ಯಾನನ್ನು ತಗೊಂಡು ಎಣ್ಣೆಯನ್ನು ಬಿಸಿ ಮಾಡಿ ನಾವಿಲ್ಲಿ ಒಂದು 2 ಒಣಮೆಣಸನ್ನು ಹಾಕ್ಕೊಳ್ಬೇಕು. ಹಾಕಿಕೊಂಡ ನಂತರದಲ್ಲಿ ನಾವಿದಕ್ಕೆ ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇವೆ. ಹಾಕಿದ ನಂತರದಲ್ಲಿ ಒಣಮೆಣಸು ಹಾಗೆಯೇ ಸಾಸಿವೆ ಹಾಗೆಯೇ ಉದ್ದಿನಬೇಳೆ ಹಾಗೆಯೇ ಕರಿಬೇವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಸ್, ಸಿಂಪಲ್ ಆದಂತಹ ರೆಸಿಪಿ. ಈಗ ಫ್ರೈ ಮಾಡಿರುವಂತಹ ಇದನ್ನು ನಾವು ಡೈರೆಕ್ಟಾಗಿ ಅವಿಲಿಗೆ ಹಾಕಬೇಕಾಗತ್ತೆ. ಅಂದರೆ ನಾವು ಸಾಂಬಾರು ಮಾಡಿದ್ದೀವಲ್ವ, ಅದಕ್ಕೆ ಹಾಕಬೇಕಾಗತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಪ್ಲೀಸ್ ಎಲ್ಲರೂ ಕೂಡ ಮನೆಯಲ್ಲೇ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much.